ನಮಸ್ಕಾರ ಎಲ್ಲರಿಗೂ, Priya's Ruchi ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ಮೃದುವಾದ ಬೇಳೆ ಹೋಳಿಗೆ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಈ ಹೋಳಿಗೆಯನ್ನು ಹೊಸದಾಗಿ ಕಲಿತಾ ಇರೋರು ಕೂಡ ಈ ವಿಡಿಯೋನ ಒಂದ್ಸಲ ನೋಡ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ 100% ಪರ್ಫೆಕ್ಟ್ ಆಗಿರುವಂಥ ಹೋಳಿಗೆನ ಮಾಡ್ಕೊಳ್ಬೋದು. ತುಂಬಾ ಮೃದುವಾಗಿ, ತೆಳುವಾಗಿ, ರುಚಿಯಾಗಿ ತುಂಬಾ ಅದ್ಭುತವಾಗಿ ಬರುತ್ತೆ. ನಾನು ತೋರಿಸಿರುವಂಥ ಎಲ್ಲ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನ ನೀವು ಕೂಡ ಉಪಯೋಗಿಸ್ಕೊಳ್ಳಿ. ನೀವು ಕೂಡ ಇದೇ ವಿಧಾನದಲ್ಲೇ ಹೋಳಿಗೆಯನ್ನು ಮಾಡಿದ್ರೆ ಖಂಡಿತ ಮನೆಯಲ್ಲಿರೋರೆಲ್ಲ ಇಷ್ಟಪಟ್ಟು ತಿಂತಾರೆ. ಬನ್ನಿ, ಈ ಬೇಳೆ ಹೋಳಿಗೆಯನ್ನು ಯಾವ ರೀತಿಯಾಗಿ ಮಾಡೋದಂತ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ನಾವು ಕಣಕ ಮಾಡ್ಕೊಳ್ಳೋದಕ್ಕೆ ಹಿಟ್ಟನ್ನು ನಾದ್ಕೊಳ್ಬೇಕಾಗುತ್ತೆ. ನಾನು 1.5 ಕಪ್ನಷ್ಟು ಮೈದಾ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಯಾಕೆಂದರೆ 1 ಕಪ್ ಬೇಳೆ ಹೂರಣ ನಾನು ಮಾಡ್ಕೊಳ್ತಾ ಇರೋದು, ಹಾಗಾಗಿ 1.5 ಕಪ್ ಮೈದಾ ಹಿಟ್ಟು, ಅದಕ್ಕೆ 1/4 ಚಮಚ ಉಪ್ಪು ಮತ್ತು ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ಕೊಂಡು 1 ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ನೀರನ್ನು ಹಾಕ್ಕೊಂಡು ಸ್ವಲ್ಪ ಮೃದುವಾಗಿ ನಾವು ಹಿಟ್ಟನ್ನು ನಾದ್ಕೊಳ್ಳೋಣ. ಚಪಾತಿ ಹಿಟ್ಟು ನಾದ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಮೆತ್ತಗೆ ನಾದ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ತಾ ಈ ಥರ ಮೃದುವಾದ ಹಿಟ್ಟನ್ನು ನಾವು ನಾದ್ಕೊಳ್ಳೋಣ. ಹಿಟ್ಟನ್ನು ನಾದ್ಕೊಂಡಾದ್ಮೇಲೆ ನಾವು ಇದನ್ನು ಏನಿಲ್ಲ ಅಂದರೂ 1.5-2 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಬೇಸಿಗೆಗಾಲದಲ್ಲಿ ಯುಗಾದಿ ಹಬ್ಬ ಬರೋದ್ರಿಂದ 1 ಗಂಟೆಗಳ ಕಾಲ ನೆಂದರೂ ಸಾಕಾಗುತ್ತೆ. ನೋಡಿ, ನಾದಿದ ಮೇಲೆ ಈ ರೀತಿಯಾಗಿ ಸ್ವಲ್ಪ ನೀರನ್ನು ಈ ರೀತಿಯಾಗಿ ಚಿಮ್ಕಿಸ್ಕೊಳ್ಳಿ. ಚಿಮ್ಕಿಸ್ಕೊಂಡು ನಾವು ಹಿಟ್ಟಿಗೆ ಈ ರೀತಿಯಾಗಿ ಗುದ್ಕೊಳ್ಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ಹಿಟ್ಟು ಬೇಗ ನೆಂದು ಬಿಡುತ್ತೆ. ಮುಚ್ಚಳವನ್ನು ಮುಚ್ಚಿ 1.5-2 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡೋಣ. ಈಗ ಹಿಟ್ಟು ನೆನೆಯೋವರೆಗೂ ನಾವು ಹೂರಣವನ್ನು ಮಾಡ್ಕೊಳ್ಬೇಕು. ನಾನಿವತ್ತು ತೊಗರಿಬೇಳೆಯ ಹೋಳಿಗೆ ಮಾಡ್ಕೊಳ್ತಿರೋದ್ರಿಂದ ನಾನು 1 ಕಪ್ನಷ್ಟು ತೊಗರಿಬೇಳೆ ತಗೊಳ್ತಾ ಇದ್ದೀನಿ. ಕೆಲವ್ರು ಕಡಲೆಬೇಳೆಯಲ್ಲಿ ಮಾಡ್ಕೊಳ್ತಾರೆ, ಕೆಲವ್ರು ತೊಗರಿಬೇಳೆಯಲ್ಲಿ ಮಾಡ್ತಾರೆ. ನೀವು ಎರಡನ್ನು ಮಿಕ್ಸ್ ಕೂಡ ಮಾಡ್ಬೋದು ಅಥವಾ ತೊಗರಿಬೇಳೆಯಲ್ಲೇ ಕೂಡ ಮಾಡ್ಕೊಳ್ಬೋದು. ಬೇಳೆಯನ್ನು ಒಂದ್ಸಲ ಚೆನ್ನಾಗಿ ತೊಳ್ಕೊಳ್ಳೋಣ. 1 ಕಪ್ನಷ್ಟು ಬೇಳೆನ ತೊಳ್ಕೊಂಡು ಬಿಸಿ ಬಿಸಿ ನೀರಿನಲ್ಲಿ ನಾನು ಹಾಕೊಳ್ತಾ ಇದ್ದೀನಿ. ಈ ಬೇಳೆ ಬೇಯಿಸಿದ ನೀರಿನಲ್ಲಿ ನೀವು ರಸಂ ಅಥವಾ obbattu ಸಾರನ್ನ ನೀವು ಮಾಡ್ಕೊಳ್ಬೋದು. ಹಾಗಾಗಿ ಒಂದು ಪಾತ್ರೆ ಫುಲ್ ನೀರು ಹಾಕಿ ನಾನು ಬೇಯಿಸಕ್ಕೆ ಇಟ್ಕೊಂಡಿದ್ದೀನಿ. 1 ಚಮಚ ಎಣ್ಣೆ ಮತ್ತು ಒಂದು ಅರ್ಧ ಚಮಚ ಅರಿಶಿನವನ್ನು ಕೂಡ ಹಾಕಿ ಬೇಯಿಸ್ಕೊಳ್ಳೋಣ. ನೋಡಿ, ಉಕ್ಕಿ ಬರಬಾರ್ದು ಅಂತ ಮೇಲೆ ಚಮಚ ಇಟ್ಟಿದ್ದೀನಿ. 20 ನಿಮಿಷಗಳ ಕಾಲ ಬೇಳೆಯನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಮೇಲೆ ಈ ರೀತಿಯಾಗಿ ನೊರೆ ಬಂದಿರುತ್ತೆ, ಅದನ್ನೆಲ್ಲ ತೆಗೆದ್ಬಿಡಿ. 20 ನಿಮಿಷಗಳ ಕಾಲ ಆದಮೇಲೆ ನೀವು ಬೇಳೆಯನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಬೇಳೆ ಬೆಂದಿದೆಯಾ ಅಂತ. ನೋಡಿ, ಈ ಥರ ಸ್ಮ್ಯಾಶ್ ಆಗ್ಬೇಕು ಬೇಳೆ, ಆ ಥರ ಬೆಂದಿರುತ್ತಲ್ಲ, ಆಗ ನಾವು ಇದನ್ನು ಸೋಸ್ಕೊಂಡ್ಬಿಡೋಣ. ನೋಡಿ, ಈ ಥರ ಒಂದು ಜರಡಿ ತಗೊಳ್ಬೇಕು. ಇಲ್ಲ ನೀವು ಮಾಮೂಲಿ ಅನ್ನ ಬಸಿತೀರಲ್ಲ, ಆ ರೀತಿಯಾಗಿ ಕೂಡ ನೀವು ಬಸಿಬೋದು. ಆದರೆ ಇದು ಸುಲಭ ವಿಧಾನ. ಈ ರೀತಿಯಾಗಿ ಸ್ಟ್ರೈನರಲ್ಲಿ ಹಾಕೊಂಡ್ಬಿಟ್ರೆ ಬೇಳೆ ಎಲ್ಲ ಮೇಲೆ ಉಳ್ಕೊಳ್ಳುತ್ತೆ. ಬೇಳೆ ಬೇಯಿಸಿದ ನೀರಲ್ಲಿ ರಸಂ ಅಥವಾ obbattu ಸಾರನ್ನ ನೀವು ಮಾಡ್ಕೊಳ್ಬಹುದು. ಈಗ ಈ ಬೇಳೆಯನ್ನು ನಾನು ಮತ್ತೆ ಅದೇ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಇದರಲ್ಲೇ ನಾನು ಹೂರಣವನ್ನು ಮಾಡ್ಕೊಳ್ತೀನಿ. 1 ಕಪ್ ಬೇಳೆ ತಗೊಂಡಿರೋದ್ರಿಂದ 1 ಕಪ್ನಷ್ಟೇ ನಾವು ಬೆಲ್ಲವನ್ನು ಕೂಡ ತಗೊಳ್ಬೇಕು. ಸ್ವಲ್ಪ ಶುದ್ಧವಾಗಿರುವಂಥ ಬೆಲ್ಲವನ್ನು ತಗೊಳ್ಳಿ, ಯಾಕೆಂದರೆ ನಾವು ಪಾಕ ಮಾಡಿ ಸೋಸ್ಕೊಂಡಿಲ್ಲ. ಹಾಗಾಗಿ ಈಗ ಬೇಳೆ ಮತ್ತು ಬೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಪೂರ್ತಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು ನೋಡಿ, ಅಲ್ಲಿ ತನಕ ಬೇಯಿಸ್ಕೊಳ್ಳೋಣ. 4-5 ಏಲಕ್ಕಿಯನ್ನು ಪುಡಿ ಮಾಡಿ ನಾನು ಹಾಕೊಳ್ತಾ ಇದ್ದೀನಿ. ಏಲಕ್ಕಿ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದ್ರ ಜೊತೆಗೆ ಈ ಜಾಚ್ಕಾಯಿ ಅಂತ ಬರುತ್ತಲ್ಲ, ಇದನ್ನ ಸ್ವಲ್ಪ ತುರಿದ್ಬಿಟ್ಟು ಒಂದು 1/4 ಚಮಚದಷ್ಟು ಹಾಕೊಳ್ಳಿ. ಇದು ಆಪ್ಷನಲ್, ನಿಮ್ಮ ಹತ್ರ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಬೇಡ. ಇದ್ರ ಫ್ಲೇವರ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬೆಲ್ಲ ಪೂರ್ತಿಯಾಗಿ ಕರಗೋವರೆಗೂ ಒಂದು 5 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಆಗಬೇಕು. ಈಗ ಇದು ರುಬ್ಬೋದಕ್ಕೆ ತಯಾರಾಗಿದೆ. ಈಗ ನೀವು ಗ್ರೈಂಡರ್ನಲ್ಲೋ ಅಥವಾ ಮಿಕ್ಸರ್ ಜಾರ್ನಲ್ಲೋ ನೀವು ರುಬ್ಕೊಳ್ಳಿ, ನಿಮ್ಗೆ ಯಾವುದು ಅನುಕೂಲನೋ ಅದು. ನಮ್ಮ ಗ್ರೈಂಡರ್ನಲ್ಲಿ ಕೇವಲ 5-5 ನಿಮಿಷದಲ್ಲಿ ಇದು ರುಬ್ಕೊಂಡ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರುಬ್ಬಿದೆ ಅಂತ. ರುಬ್ಬಿದ ಮೇಲೆ ಈ ರೀತಿಯಾಗಿ ಹೂರಣ ತಯಾರಾಗಿದೆ. ಇದನ್ನು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನೀವು ಉಂಡೆಗಳನ್ನ ಮಾಡಿ ಇಟ್ಕೊಳ್ಳಿ. ಹೋಳಿಗೆ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನೀವು ಉಂಡೆಗಳನ್ನ ಮಾಡ್ಕೊಳ್ಳಿ. ನಾನು ಸ್ವಲ್ಪ ದೊಡ್ಡ ದೊಡ್ಡ ಹೋಳಿಗೆನೇ ಮಾಡ್ಕೊಳ್ತಿದ್ದೀನಿ, ಹಾಗಾಗಿ ದೊಡ್ಡ ದೊಡ್ಡ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. 1.5 ಗಂಟೆ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ನೆಂದಿದೆ ಅಂತ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಸಮ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಹೋಳಿಗೆ ಮಾಡೋದಕ್ಕೆ ಇಷ್ಟಿಷ್ಟು ಕಣಕವನ್ನು ತಗೊಳ್ಳಿ. ನಿಮಗೆ ಎಷ್ಟು ಅಡ್ಜಸ್ಟ್ ಆಗುತ್ತೋ ಅಷ್ಟು ಕಣಕವನ್ನು ತಗೊಳ್ಳಿ. ಹೋಳಿಗೆ ಮಾಡೋದಕ್ಕೆ ಹೋಳಿಗೆ ಕವರ್ ಅಂತಾರಲ್ಲ, ಇದನ್ನ ಬಟರ್ ಪೇಪರ್, ಸಿಲಿಕಾನ್ ಶೀಟ್ ಅಂತ ಕೂಡ ಕರೀತಾರೆ. ಇದು ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ ನಿಮಗೆ ಸಿಗುತ್ತೆ. ಇದಿದ್ಬಿಟ್ರೆ ಹೋಳಿಗೆ ಮಾಡೋದಂತೂ ತುಂಬಾನೇ ಸುಲಭ. ಇದ್ರ ಮೇಲೆ ಎಣ್ಣೆ ಹಚ್ಕೊಳ್ಳೋಣ. ನೋಡಿ, ನಾನು ತೋರಿಸಿರೋ ರೀತಿಯಲ್ಲೇ ಎಣ್ಣೆ ಹಚ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಕಣಕವನ್ನು ತಗೊಂಡು ಈ ರೀತಿಯಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ಥರ ಪ್ರೆಸ್ ಮಾಡ್ಕೊಳ್ತಾ ಹೋಗಿ. ನಾನು ಎರಡು ವಿಧಾನ ತೋರಿಸ್ತೀನಿ ಹೂರಣವನ್ನು ತುಂಬೋದು. ಇದು ಮೊದಲನೇ ವಿಧಾನ. ಯಾವತ್ತೂ ಹೋಳಿಗೆ ಮಾಡಿರಲ್ವಲ್ಲ, ಮೊದಲನೇ ಸರಿ ಮಾಡ್ತಿರೋರು ಕೂಡ ಈ ವಿಧಾನದಲ್ಲಿ ಮಾಡ್ಕೊಳ್ಬೋದು. ಹೂರಣವನ್ನು ಮಧ್ಯದಲ್ಲಿ ಇಟ್ಕೊಳ್ಬೇಕು, ಸುತ್ತ ಎಲ್ಲ ಕಡೆಯಿಂದ ಈ ರೀತಿಯಾಗಿ ಕ್ಲೋಸ್ ಮಾಡ್ಕೊಳ್ತಾ ಬರಬೇಕು. ಸೇಮ್ ಆಲೂ ಪರೋಟ ಹೇಗೆ ಮಾಡ್ತೀರಲ್ಲ ಹಾಗೆ ಮಾಡ್ಕೊಂಡ್ರೆ ಆಗೋಯ್ತು. ನೋಡಿ, ಈ ಥರ ಕ್ಲೋಸ್ ಮಾಡಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಕೆಲವ್ರು ಏನು ಮಾಡ್ತಾರೆ, ತಟ್ಬಿಟ್ಟೇನೆ ಹೋಳಿಗೆಯನ್ನು ಮಾಡ್ಕೊಳ್ತಾರೆ. ಆದರೆ ನಾವು ತೆಳ್ಳಗೆ ಮೃದುವಾಗಿ ಆಗಬೇಕು ಅಂದರೆ ಸ್ವಲ್ಪ ಲಟ್ಟಿಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ನಾನು ತೋರಿಸಿರೋ ರೀತಿಯಲ್ಲೇ ಲಟ್ಟಿಸ್ಕೊಳ್ಳಿ. ಲಟ್ಟಣಿಗೆಗೂ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಿಮಗೆ ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಲಟ್ಟಿಸ್ಕೊಳ್ಳಿ. ನಿಮಗೆ ಯಾವಾಗ ಹರಿದೋಗ್ಬಿಡುತ್ತೆ ಅಂತ ಅನ್ಸುತ್ತಲ್ಲ, ಅವಾಗ ಸ್ಟಾಪ್ ಮಾಡ್ಕೊಂಬಿಡಿ. ನೋಡಿ, ನಾನು ಸ್ವಲ್ಪ ದೊಡ್ಡದು ಮಾಡ್ಕೊಂಡಿದ್ದೀನಿ. ಹೊಸದಾಗಿ ಮಾಡ್ತಿರೋರು ಸ್ವಲ್ಪ ಚಿಕ್ಕದಾಗೆ ಮಾಡ್ಕೊಳ್ಬೋದು. ನೋಡಿ, ಈ ಸೈಜ್ಗೆ ಲಟ್ಟಿಸ್ಕೊಂಡಾದ್ಮೇಲೆ ತವಾ ಕೂಡ ಚೆನ್ನಾಗಿ ಕಾದಿರಬೇಕು. ಒಂದು ಅರ್ಧ ಚಮಚ ಎಣ್ಣೆ ಹಾಕೊಳ್ಳೋಣ. ಅದ್ರ ಮೇಲೆ ಈ ಸಿಲಿಕಾನ್ ಶೀಟ್ನ ಉಲ್ಟಾ ಹಾಕೊಳ್ತಾ ಇದ್ದೀನಿ. ಹಾಕಿ ಚುಂಚಕದಿಂದ ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ನಿಧಾನವಾಗಿ ಸಿಲಿಕಾನ್ ಶೀಟ್ ತೆಗೆದ್ಬಿಟ್ರೆ ನೋಡಿ ಸ್ವಲ್ಪನೂ ಅಂಟೋದಿಲ್ಲ. ಈ ಥರ ಸಿಲಿಕಾನ್ ಶೀಟ್ ಇದ್ಬಿಟ್ರೆ, ಹೋಳಿಗೆ ಕವರ್ ಇದ್ಬಿಟ್ರೆ ಹೋಳಿಗೆ ಮಾಡೋದಂತೂ ತುಂಬಾನೇ ಸುಲಭದ ಕೆಲಸ. ಈಗ ನಿಧಾನವಾಗಿ ನಾವು ಒಂದು ನಿಮಿಷಗಳ ಕಾಲ ಆದಮೇಲೆ ಇನ್ನೊಂದು ಸೈಡ್ಗೆ ನಾವು ಫ್ಲಿಪ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾ ಇದೆ ಹೋಳಿಗೆ. ತುಂಬಾನೇ ಮೃದುವಾಗಿ, ತುಂಬಾನೇ ತೆಳುವಾಗಿ, ತುಂಬಾನೇ ರುಚಿಯಾಗಿ ಕೂಡ ಆಗುತ್ತೆ ಈ ಥರ ಮಾಡಿದ್ರೆ.
ನಿಮಗೆ ಹೋಳಿಗೆಯ ಹೂರಣವನ್ನು ತುಂಬೋ ಇನ್ನೊಂದು ವಿಧಾನ ಕೂಡ ನಾನು ತೋರಿಸ್ತೀನಿ. ಪ್ರತಿಯೊಂದು ಹೋಳಿಗೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಒಂದು ಹೋಳಿಗೆ ಕೂಡ ಹರಿಯೋದಿಲ್ಲ. ನೀವು ಕೂಡ ಇದೇ ವಿಧಾನದಲ್ಲಿ ಮಾಡ್ಕೊಳ್ಳಿ. ಈಗ ನಾನು ನಿಮಗೆ ಇನ್ನೊಂದು ಹೂರಣವನ್ನು, ಅಂದರೆ ಕಣಕದಲ್ಲಿ ಇನ್ನೊಂದು ವಿಧಾನದಲ್ಲಿ ಹೂರಣ ತುಂಬ ತೋರಿಸ್ತೀನಿ. ನೋಡಿ, ಕೈಗೆ ಈ ರೀತಿಯಾಗಿ ತಗೋಬೇಕು, ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ, ಸ್ವಲ್ಪ ಎಣ್ಣೆ ಹಚ್ಕೊಂಡಿರಬೇಕು. ಅದಾದಮೇಲೆ ಹೂರಣವನ್ನು ಮಧ್ಯದಲ್ಲಿ ಇಟ್ಕೊಳ್ಬೇಕು. ನಿಧಾನವಾಗಿ ಆ ಕಣಕವನ್ನು ಈ ರೀತಿಯಾಗಿ ಕ್ಲೋಸ್ ಮಾಡ್ಕೊಳ್ತಾ ಹೋಗಬೇಕು. ಇದು ಹಳೆ ಕಾಲದಿಂದ ತುಂಬ್ಕೊಂಡು ಬರ್ತಾ ಇರುವಂಥ ಪದ್ಧತಿ. ಅದಾದಮೇಲೆ ಕೆಳಗಿಂದ ಎಲ್ಲ ಕಡೆ ಕ್ಲೋಸ್ ಮಾಡ್ಕೊಂಬಿಡಿ, ಎಕ್ಸ್ಟ್ರಾ ಕಣಕ ಇದ್ರೆ ತೆಗೆದ್ಬಿಡಿ. ಅದಾದಮೇಲೆ ಸ್ವಲ್ಪ ತಟ್ಕೊಳ್ಬೇಕು. ಮತ್ತು ಲಟ್ಟಣಿಗೆಗೆ ಚೆನ್ನಾಗಿ ಎಣ್ಣೆ ಹಚ್ಚಿ ನಿಮ್ಗೆ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ನೀವು ಲಟ್ಟಿಸ್ಕೊಳ್ಳಿ. ತುಂಬಾ ಸುಲಭವಾದ ವಿಧಾನ ಇದು ಕೂಡ. ನಿಮಗೆ ಎರಡರಲ್ಲಿ ಯಾವ ವಿಧಾನ ಚೆನ್ನಾಗಿ ಅನ್ಸುತ್ತಲ್ಲ ಅದೇ ವಿಧಾನದಲ್ಲಿ ನೀವು ಕೂಡ ಟ್ರೈ ಮಾಡ್ಕೊಳ್ಳಿ. ನೋಡಿ, ಹೂರಣ ಕೂಡ ಎಲ್ಲ ಕಡೆ ಸಮವಾಗಿ ಹರಡ್ಕೊಳ್ತಾ ಇದೆ. ನಾನು ತೋರಿಸಿರೋ ರೀತಿಯಲ್ಲೇ ನೀವು ಕೂಡ ಮಾಡ್ಕೊಳ್ಳಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ಯುಗಾದಿ ಹಬ್ಬದಲ್ಲಿ ಏನು ಅಡುಗೆ ಮಾಡಿದ್ರು ಕೂಡ ಈ ಬೇಳೆ ಹೋಳಿಗೆ ಇಲ್ಲ ಅಂದರೆ ಅದು ಕಂಪ್ಲೀಟ್ ಆಗೋದೇ ಇಲ್ಲ. ಹಾಗಾಗಿ ನೀವು ಕೂಡ ಯುಗಾದಿ ಹಬ್ಬದ ವಿಶೇಷ ಈ ಬೇಳೆ ಹೋಳಿಗೆಯನ್ನು ನಾನು ತೋರಿಸಿರೋ ವಿಧಾನದಲ್ಲೇ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಫೇಲ್ ಆಗೋ ಚಾನ್ಸೇ ಇಲ್ಲ. 100% ಮನೆಯಲ್ಲಿರೋರೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾವ ವಿಡಿಯೋ ನೋಡಿ ಕಲಿತೆ ಅಂತ ಕೇಳೇ ಕೇಳ್ತಾರೆ. ಈ ರೆಸಿಪಿಯನ್ನು ಕೇವಲ ನೋಡಿ ಲೈಕ್ ಮಾಡೋದಷ್ಟೇ ಇಲ್ಲ, ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಹೋಳಿಗೆ ಅಲ್ವಾ? ಈ ಬೇಳೆ ಹೋಳಿಗೆನ ಕೇವಲ ತುಪ್ಪದ ಜೊತೆ ತಿನ್ನೋದಷ್ಟೇ ಅಲ್ಲ, ಅದ್ರ ಬದಲಿಗೆ ನೀವು ಸ್ವಲ್ಪ ಬಿಸಿ ಹಾಲಿಗೆ ಒಂದು ಅರ್ಧ ಚಮಚ ತುಪ್ಪ ಹಾಕೊಂಡು ಅದ್ರಲ್ಲಿ ಅದ್ಕೊಂಡು ತಿಂತಾ ಇದ್ರು ಕೂಡ ಸೂಪರ್ ಆಗಿರುತ್ತೆ. ನಿಮಗೆ ತುಪ್ಪ ಇಷ್ಟನೇ ಇಲ್ಲ ಅಂದರೆ ನೀವು ಮಾವಿನ ಹಣ್ಣಿನ ಶೀಕರಣೆ ಮಾಡಿಕೊಂಡು ಅದ್ರ ಜೊತೆ ತಿನ್ನಿ, ನಿಜವಾಗ್ಲೂ ಸ್ವರ್ಗ ಅಂತಲೇ ಹೇಳ್ಬೋದು ಅದರ ರುಚಿ. ನಿಮ್ಗೆಲ್ಲರಿಗೂ ಇವತ್ತು ನಾನು ತೋರಿಸಿರೋಂಥ ಈ ಮೃದುವಾದ ಹೋಳಿಗೆಯ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಯುಗಾದಿ ಹಬ್ಬಕ್ಕೆ ಖಂಡಿತವಾಗ್ಲೂ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ಈ ರೆಸಿಪಿ ತುಂಬ ಚೆನ್ನಾಗಿ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.